ರಾಜ್ಯದಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಬಗೆಹರಿತಾ ಇಲ್ಲ ಗೊಂದಲ. ಕಾರಣ panchamasali, veerashaiva lingayat ಹೀಗೆ ಸಾಕಷ್ಟು ಕೆಟಗರಿ ಜೊತೆಗೆ ಧರ್ಮನ, ಜಾತಿನ ಇವೆಲ್ಲ ಸಂಘರ್ಷ ಇದೆ. ಅದ್ರ ಮಧ್ಯದಲ್ಲಿ ಹೋರಾಟಗಳು ಕೂಡ ಆಗ್ತಾ ಇತ್ತು. ಹೀಗಾಗಿ veerashaiva lingayat panchamasali ಅಂತ ನಮೂದು ಮಾಡಬೇಡಿ ಕರೆ ಕೊಡ್ಲಾಗ್ತಾ ಇದೆ. ಲಿಂಗಾಯತ panchamasali 0868 A0868 ಕಾಲಂನಲ್ಲಿ ನೋಂದಾಯಿಸಿ ಅಂತೇಳಿ ಕರೆ ಕೊಟ್ಟಿದ್ದಾರೆ. ಚಿಕ್ಕೋಡಿಯಲ್ಲಿ ಬಸವ ಮೃತ್ಯುಂಜಯ ಸ್ವಾಮೀಜಿಯವರು ಹೇಳಿಕೆ ಕೊಟ್ಟಿರೋದು. ಲಿಂಗಾಯತ panchamasali ಅಂತ ಜಾತಿ ಗಣತಿಯಲ್ಲಿ ಬರ್ಸಿ, ನೀವು veerashaiva lingayat ಅಂತ ಬರ್ಸ್ಬೇಡಿ. ಲಿಂಗಾಯತ ವಿಚಾರವಾಗಿ ಕೆಲ ಮಠಾಧೀಶರು ನಿರ್ಣಯ ಮಾಡಿದ್ದಾರೆ, ಅವ್ರು ಏನೇ ನಿರ್ಣಯ ಮಾಡಿದ್ರು ಕೂಡ ಲಿಂಗಾಯತ panchamasali ಅಂತಾನೆ ಬರ್ಸಿ, ಯಾವುದೇ ಕಾರಣಕ್ಕೂ ಸಮಾಜ ಗೊಂದಲಕ್ಕೆ ಈಡಾಗಬಾರ್ದು ಅಂತೇಳಿ ಶ್ರೀಗಳು ಕರೆ ಕೊಟ್ಟಿದ್ದಾರೆ.
ಹಾಗೆ ನಮ್ಮ ಸಮಾಜಕ್ಕೆ ನಾನು ಏನು ಸಂದೇಶ ಕೊಡ್ಬೇಕು ಅನ್ನೋದನ್ನು ಚಿಕ್ಕೋಡಿ ಮತ್ತು ಹುಬ್ಬಳ್ಳಿ ನಡೆದಂಥ panchamasali ಜಾಗೃತಿ ಸಭೆಯಲ್ಲಿ ನಾವೆಲ್ಲ ಸಂದೇಶ ಕೊಟ್ಟೇವಿ. ನಮ್ಮ ಜನ ಬಹುತೇಕ ಅವ್ರು ಯಾರೂ ಹೋಗಿಲ್ಲ ಅಲ್ಲಿ. ಹಾಗಾಗಿ ಅದು ಸಮಗ್ರ ಲಿಂಗಾಯತರ ಒಂದು ಕಾರ್ಯಕ್ರಮ ಇತ್ತು. ಸಮಗ್ರ ಲಿಂಗಾಯತರ ಕಾರ್ಯಕ್ರಮಕ್ಕೆ ಅವ್ರ ತೀರ್ಮಾನ ಏನು ಮಾಡ್ಯಾರ ಮಾಡ್ಯಾರ. ನಾವು ಪಂಚಮಸಾಲಿಗಳು, ನಾವು panchamasali ಗುರುಗಳು, ನಮ್ಮ ಸಂಘಟನೆಯವರು.
ಸ್ವಾಮೀಜಿ, panchamasali ನಾಯಕರು ನಿಮ್ ಜೊತೆನೆ ಗುರುತಿಸ್ಕೊಂಡಿದ್ರು, ನಿಮ್ ಹೋರಾಟನಾಗ ಭಾಗಿಯಾದ್ರು. ಆದ್ರೆ ಇವತ್ತು ಅದೇ ವೇದಿಕೆದಾಗ ಹೋಗಿ ಹೇಳ್ತಾರ, ನಮ್ಮವರೇ ಸಮಾಜ ಒಡೆಯೋ ಕೆಲಸ ಮಾಡ್ತಾ ಇದಾರ.
ಅಲ್ಲ, ಅವ್ರು ಏನೇ ಮಾತಾಡಲಿ, ಅವರು ಸಮಗ್ರ ಅಲ್ಲಿ ಎಲ್ಲಿ ಬಿಡ್ರಿ, ಅವ್ರ ಬಗ್ಗೆ ನಾನು ಯಾವ ಕಾರಣಕ್ಕೂ ಏನು ಮಾಡ್ತಾರೆ.
ಕಾಶಪ್ಪನವರು.
ಅವ್ರು ಸಮಗ್ರ ಲಿಂಗಾಯತರ ದೃಷ್ಟಿಯಿಂದ ಮಾತಾಡಿದ್ದಾರೆ. ಅವ್ರು ಏನೇ ಮಾತಾಡಲಿ ಅದಕ್ಕೆ ಏನೂ ಉತ್ತರ ಕೊಡೋಕೆ ಹೋಗಲ್ಲ. ನಾವಂತೂ ನಮ್ಮ ಜನಕ್ಕೆ ಹೇಳೇನಿ, ಕರೆ ಕೊಟ್ಟೇನೆ. ಆ ಪ್ರಕಾರವಾಗಿ ಎಲ್ಲರೂ ಜಾತಿ ಗಣತಿ ಲಿಂಗಾಯತ panchamasali ಅಂತೇಳಿ ಬರೆಸ್ರಿ, 0868 ಅಂತ ಹೇಳಿದ್ದೀನಿ. ಆ ಪ್ರಕಾರ ಜನ ಜಾಗೃತಿಗೊಂಡಿದ್ದಾರೆ. ನಮ್ಮ ಸಮಾಜ ಈ ಮುಂಚಿನಕ್ಕಿಂತನೂ ಎಷ್ಟು ಮುಂಚಿನ ಮುಂಚೆ ನಮ್ಮಲ್ಲಿ ವೀರಶೈವ panchamasali ಬರೆಸ್ತಾ ಇದ್ರು. ಈ ಸಾರಿ ಎಲ್ಲರೂ ಒಗ್ಗಟ್ಟಾಗಿ ಲಿಂಗಾಯತ್ panchamasali ಅಂತ ಬಂದ್ರು. ಅಂದರೆ ಸಂವಿಧಾನಬದ್ಧವಾಗಿ ಹೆಸರು ಇರಬೇಕು ಅಂತೇಳಿ ಒಗ್ಗಟ್ಟಾಗಿ ನಮ್ಮ ಏನೇ ಭಿನ್ನ ಇದ್ರೆ ಈ ವಿಚಾರದ ಜಾತಿ ಗಣತಿ ವಿಚಾರದಲ್ಲಿ ನಾವೆಲ್ಲ ಒಗ್ಗಟ್ಟ ಸಂದೇಶ ಕೊಟ್ಟೇವೆ. ಹಾಗಾಗಿ ನಮ್ಮ ಸಮಾಜಕ್ಕೆ ನಾನು ಏನು ಸಂದೇಶ ಕೊಡ್ಬೇಕು ಅನ್ನೋದನ್ನ ಚಿಕ್ಕೋಡಿ ಮತ್ತು ಹುಬ್ಬಳ್ಳಿ ನಡೆದಂಥ panchamasali ಜಾಗೃತಿ ಸಭೆಯಲ್ಲಿ ನಾವೆಲ್ಲ ಸಂದೇಶ ಕೊಟ್ಟೇವಿ. ನಮ್ಮ ಜನ ಬಹುತೇಕ ಅವ್ರು ಯಾರೂ ಹೋಗಿಲ್ಲ ಅಲ್ಲಿ. ಹಾಗಾಗಿ ಅದು ಸಮಗ್ರ ಲಿಂಗಾಯತರ ಒಂದು ಕಾರ್ಯಕ್ರಮ ಇತ್ತು. ಸಮಗ್ರ ಲಿಂಗಾಯತರ ಕಾರ್ಯಕ್ರಮಕ್ಕೆ ಅವ್ರ ತೀರ್ಮಾನ ಏನು ಮಾಡ್ಯಾರ ಮಾಡ್ಯಾರ. ನಾವು ಪಂಚಮಸಾಲಿಗಳು, ನಾವು panchamasali ಗುರುಗಳು, ನಮ್ಮ ಸಂಘಟನೆಯವರು.
ಸ್ವಾಮೀಜಿ, panchamasali ನಾಯಕರು ನಿಮ್ ಜೊತೆನೆ ಗುರುತಿಸ್ಕೊಂಡಿದ್ರು, ನಿಮ್ ಹೋರಾಟನಾಗ ಭಾಗಿಯಾದ್ರು. ಆದ್ರೆ ಇವತ್ತು ಅದೇ ವೇದಿಕೆದಾಗ ಹೋಗಿ ಹೇಳ್ತಾರ, ನಮ್ಮವರೇ ಸಮಾಜ ಒಡೆಯೋ ಕೆಲಸ ಮಾಡ್ತಾ ಇದಾರ.
ಅಲ್ಲ, ಅವ್ರು ಏನೇ ಮಾತಾಡಲಿ, ಅವರು ಸಮಗ್ರ ಅಲ್ಲಿ ಎಲ್ಲಿ ಬಿಡ್ರಿ, ಅವ್ರ ಬಗ್ಗೆ ನಾನು ಯಾವ ಕಾರಣಕ್ಕೂ ಏನು ಮಾಡ್ತಾರೆ.
ಕಾಶಪ್ಪನವರು.
ಅವ್ರು ಸಮಗ್ರ ಲಿಂಗಾಯತರ ದೃಷ್ಟಿಯಿಂದ ಮಾತಾಡಿದ್ದಾರೆ. ಅವ್ರು ಏನೇ ಮಾತಾಡಲಿ ಅದಕ್ಕೆ ಏನೂ ಉತ್ತರ ಕೊಡೋಕೆ ಹೋಗಲ್ಲ. ನಾವಂತೂ ನಮ್ಮ ಜನಕ್ಕೆ ಹೇಳೇನಿ, ಕರೆ ಕೊಟ್ಟೇನೆ. ಆ ಪ್ರಕಾರವಾಗಿ ಎಲ್ಲರೂ ಜಾತಿ ಗಣತಿ ಲಿಂಗಾಯತ್ panchamasali ಅಂತೇಳಿ.